ಸ್ವಲ್ಪ ಹಿಂದೆ.
ಯಾರ್ಯಾರಿಗೆ RTGS ಮುಖಾಂತರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವರು ಡಿಮಾಂಡ್ ಡ್ರಾಫ್ಟ್ ಕೊಟ್ರೆ ಅದು ತಗೊಳ್ತೀವಿ. ಚೆಕ್ ತಗೊಂಡ್ರೆ ಅದಕ್ಕೆ ಲೆಕ್ಕ ಇರಲ್ಲ, ಯಾಕಂದ್ರೆ ಅದು 30ನೇ ತಾರೀಕು ಆಮೇಲೆ ಲೆಕ್ಕ ಇರುತ್ತೆ. ಡಿಮಾಂಡ್ ಡ್ರಾಫ್ಟ್ ಇದ್ರೆ ತಗೋತೀನಿ. ಇದರ ಆದ್ಮೇಲೆ ಕೆಲವರು ಕೇಳ್ತಾ ಇದ್ದಾರೆ, ಇನ್ನೂ ಎಕ್ಸ್ಟೆಂಡ್ ಮಾಡ್ತಿರೋದು, ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾವು ಇದನ್ನು ಮಾಡಿದ್ದು 30ನೇ ಸೆಪ್ಟೆಂಬರ್ವರೆಗೂ, ಆರ್ಡಿನೆನ್ಸ್ ಮಾಡಿ 30ನೇ ನವೆಂಬರ್ವರೆಗೂ ಎಕ್ಸ್ಟೆಂಡ್ ಆಗಿದೆ. ಹೀಗಾಗಿ ಈಗ ಇದಕ್ಕೆ ಎಕ್ಸ್ಟೆನ್ಷನ್ ಇಲ್ಲ. ಅದು ವಾಪಸ್ ಇದು ಬರುತ್ತೆ. ನಮ್ಮದು ಇಂಟ್ರೆಸ್ಟ್ ವೇವರ್ ಏನಿತ್ತು ಅದು ವಾಪಸ್ ಇಂಟ್ರೆಸ್ಟ್ ಪೇಮೆಂಟ್ ಸ್ಟಾರ್ಟ್ ಆಗ್ತದೆ, ಅದು ಪೆನಾಲ್ಟಿನೂ ಬರುತ್ತದೆ. ಹೀಗಾಗಿ ನಾವು ಲೆಕ್ಕ ಮಾಡಿ ಒಂದು ಹೇಳಿದೀವಲ್ಲ, 25,000 ಇದ್ದರೆ ಈಗ ಡಿವಿಷನ್ನಲ್ಲಿ ಅದಕ್ಕೆ 63-65 ಸಾವಿರವರೆಗೂ ಬರ್ಬೋದು. ಯಾಕೆಂದರೆ ಅದು ಮನೆಗಳಿಗೆ ಸೀಲ್ ಮಾಡುವುದು ಅಷ್ಟೇ ಸುಲಭ ಅಲ್ಲ, ಜನರಿಗೆ ಕೂಡ ತೊಂದರೆ ಉಂಟಾಗ್ತದೆ. ಮತ್ತು ನಮಗೆ ಮೇಜರ್ ಆಗಿ ದುಡ್ಡು ಬರುವುದು ಕಮರ್ಷಿಯಲ್ ಎಂದಾನೆ. ಹೀಗಾಗಿ ಅಲ್ಲಿಗೆ ಸೀಲ್ ಮಾಡ್ತಾ ಇದ್ದೀವಿ. ಅಂದರೆ ಕಮರ್ಷಿಯಲ್ ಆಕ್ಟಿವಿಟಿ ನಡೆಸ್ತಾ ಇದ್ದಾರೆ, BBMPಗೆ ಕರ ಕಟ್ಟದೆ ಇರುವುದು ಸರಿಯಲ್ಲ. ಇದಕ್ಕಾಗಿ ಅಲ್ಲಿ ನಾವು ಸೀಲ್ ಮಾಡ್ತಾ ಇದ್ದೀವಿ. ಸೀಲ್ ಮಾಡಿದ್ರೆ ಹರಾಜಿಗೆ ಹೋಗ್ತೀವಿ. ಇಲ್ಲ ಇಲ್ಲ ಇಲ್ಲ, ಅಕ್ರಮ ಕಟ್ಟಡಕ್ಕೆ ಹೊಸ ಗೈಡ್ಲೈನ್ಸ್ ಅಂತ ಏನಿಲ್ಲ. ಆದರೆ ಈಗ ಖಾತಾ ಬಿ ಮೇಲೆ ಇದ್ರೆ ಪ್ರತಿಯೊಂದು ಬಿಲ್ಡಿಂಗ್ಗೆ ಪೂರ್ಣವಾಗಿ ಇದನ್ನು ಅನಧಿಕೃತವಾಗಿ ಇರುವುದರಿಂದ ಪೂರ್ಣ ಬಿಲ್ಡಿಂಗ್ ತೆಗಿತೀವಿ ಅಂತ ನಮ್ಮ ಸುಮಾರು ADTP AEE ಇದುವರೆಗೂ ಮಾಡ್ತಕ್ಕಂಥ ವಿಚಾರದಲ್ಲಿ ಅದು ಎಷ್ಟು set back violation, bylaw violation ಜಾಸ್ತಿ ಬರ್ಲಿಕ್ಕೆ ಹೋಗಿಲ್ಲ. ಯಾಕೆಂದ್ರೆ ಅವ್ರ ಹತ್ರ ನಕಾಶೆನೇ ಇಲ್ಲ, ಅದಕ್ಕೆ ನಾನು ಯಾತಕ್ಕೆ ಬೈಲೋ ನೋಡಬೇಕು ಅಂತ ಒಂದು ವಿಚಾರ ಇತ್ತು. ಈಗ ನಾವು ಆ ಥರ ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇದ್ದು ಖಾತಾ ಬಿ ಇದ್ರೂ ಸಹ ಬೈಲಾನಲ್ಲಿ ಏನು ವೈಲೇಷನ್ ಆಗಿದೆ ಅದನ್ನು ಕೂಡ ಬರೆದು ಕೊಟ್ರೆ ಅದು ಜನರಿಗೆ ಗೊತ್ತಾಗ್ತದೆ ಎರಡು ವಿಚಾರದಲ್ಲಿ. ಮತ್ತು ಖಾತಾ ಬಿ ಮೇಲೆ ಇರ್ತಕ್ಕಂಥ ಬಿಲ್ಡಿಂಗ್ಗಳಿಗೆ ಹೇಗೆ ನಾವು ಇದನ್ನು ಮಾಡಬೇಕು, ಒಂದು ಟ್ರೀಟ್ ಮಾಡಬೇಕು, ಅದಕ್ಕಾಗಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾ ಇರೋದು. ಈಗ ನೋಡಿ, ಇವತ್ತು ಫಾಲ್ ಆಗ್ತಾ ಇದೆ ನಮ್ಮ ಸೈಕ್ಲೋನ್ ಏನಿದೆ ಅದು ಪುದುಚೇರಿ ಮತ್ತು ಅಲ್ಲಿ ಹತ್ರ ಫಾಲ್ ಆಗಿದೆ. ಈಗ ಹವಾಮಾನ ಇಲಾಖೆದು ನಮಗೆ ಮುನ್ಸೂಚನೆ ಪ್ರಕಾರ ಇವತ್ತು ಬೆಂಗಳೂರು ಮತ್ತು ಸುತ್ತಮುತ್ತ ಏರಿಯಾ ಕೂಡ ಸ್ವಲ್ಪ ಗಾಳಿ ಜಾಸ್ತಿ ಬರ್ಲಿಕ್ಕೆ ಇದು ಮುನ್ಸೂಚನೆ ಇದೆ. ನಾಳೆ ಮತ್ತು ನಾಳೆದ್ದು ಕೆಲವು ಕಡೆಗೆ ಲೈಟ್ ಟು ಮಾಡ್ರೇಟ್ ಇದೆ ಮತ್ತು ಕೆಲವು ಕಡೆಗೆ ವೆರಿ ಹೆವಿ ರೈನ್ಫಾಲ್ನು ಬರ್ಬೋದು ಅಂತ ಇದೆ. ಈಗ ಯಾವ ಕಡೆಗೆ ವೆರಿ ಹೆವಿ ರೈನ್ಫಾಲ್ ಬರುತ್ತದೆ, ಯಾವ ಕಡೆಗೆ ಲೈಟ್ ಅಂಡ್ ಮೀಡಿಯಂ ಬರುತ್ತೆ ಅದು ಹೇಳೋದಿಲ್ಲ. ಹೀಗಾಗಿ ನಾವು ಎಲ್ಲರೂ ಫುಲ್ ಎಚ್ಚರಿಕೆಯಲ್ಲಿ ನಮ್ಮ ಸಿಸ್ಟಮ್ಗೆ ಇಟ್ಟಿದ್ದೇವೆ. ಎಲ್ಲ ರಜೆ ಕ್ಯಾನ್ಸಲ್ ಆಗಿದೆ. ಹೀಗಾಗಿ ಮತ್ತು ಕೆಲವು ಅಧಿಕಾರಿಗಳು ಟ್ರೈನಿಂಗ್ ಮೇಲೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬೇರೆ ಯಾರಿಗೂ ರಜೆ ಇಲ್ಲ. ಅವ್ರ ಜೊತೆಗೆ 2-3 ಸಲ ಮಾತುಕತೆ ನಡೆಸಿದ್ದೇವೆ. ಅವ್ರಿಗೆ ಯಾವ ಥರದ್ದು ರಿಲ್ಯಾಕ್ಸೇಷನ್ ಕೊಡಕ್ಕೆ ಬರೋದಿಲ್ಲ. ಸರ್ವಿಸ್ ಚಾರ್ಜಸ್ನಲ್ಲಿ ಕೊಡ್ಬೋದು. ಅಲ್ಲಿ ಅವರು ಏನು ಕಮರ್ಷಿಯಲ್ ಆಕ್ಟಿವಿಟಿ ನಡೆಸ್ತಾ ಇದ್ದಾರೆ, ಕೆಲವು ಅಂಗಡಿ ಕೊಟ್ಟಿದ್ದಾರೆ ಇತ್ಯಾದಿ ಇತ್ಯಾದಿ, ಅದಕ್ಕೆ ನಮಗೆ ಫುಲ್ ಕಮರ್ಷಿಯಲ್ ರೇಟ್ ಕೊಡಬೇಕಾಗಿರುತ್ತೆ. ಅವರು ಏನು ಹೇಳಿದ್ದಾರೆ, ನಮಗೆ ಕೆಲವು ಬಸ್ಸಸ್ ನಾವು ತಗೊಳ್ಳುವಾಗ ದುಡ್ಡು ಕೊಟ್ಟಿಲ್ಲ ಅವರಿಗೆ, ಮತ್ತು ಹಿಂದೆ ಲ್ಯಾಂಡ್ ತಗೊಳ್ಳುವಾಗ ಲ್ಯಾಂಡ್ ಸೈಟ್ ಅಂತ ನಾವೇನು ಬಳಸ್ತಾ ಇದ್ದೀವಿ, ಅದಕ್ಕೆ ದುಡ್ಡು ಕಟ್ಟಿಲ್ಲ. ಇದಕ್ಕಾಗಿ ನಮಗೆ ಸ್ವಲ್ಪ ದುಡ್ಡು ಕಟ್ಟಿ ಅಂತ ಹೇಳಿದ್ದಾರೆ. ಆ ಪ್ರಕಾರ ನಾವು ಕೂಡ 2-3 ಕೋಟಿ ದುಡ್ಡು ಕಟ್ತಾ ಇದ್ದೇವೆ.
ಎಷ್ಟು ನಿಲ್ದಾಣ ಸರ್?
ಅವರು 29 ಕೋಟಿ ಅವರಿಗೆ ಟೋಟಲ್ 41 ಕೋಟಿ ಇದೆ. ಅವರು ಏನೋ ನಾವು ಅವರಿಗೆ 1 ಕೋಟಿ 39 ಲಕ್ಷ ಲ್ಯಾಂಡ್ಗಳಿಗಾಗಿ, 3 ಕೋಟಿ 25 ಲಕ್ಷ ಅವರಿಂದ ನಾವು ಸುಮಾರು ಬಸ್ಗಳ ಸೌಲಭ್ಯ ವರ್ಷದಿಂದ ವರ್ಷಾಂತರಗಳಲ್ಲಿ ಪಡೆದು ಅವರಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಆ ಪ್ರಕಾರ 5-6 ಕೋಟಿ ನಾವು ಅವ್ರಿಗೆ ಕೊಡಬೇಕು, ಅವರಿಂದ ನಾವು 41 ಕೋಟಿ ಪಡೆಯಬೇಕು. ಹೀಗಾಗಿ 6-5 ಕೋಟಿ ಕೊಡ್ತಾ ಇದೀವಿ ನಾವು. ಅವರು 27-28 ಕೋಟಿ ಕೊಡ್ತೀವಿ ಅಂತ ನಮ್ಮ ಲೆಕ್ಕ ಪ್ರಕಾರ ಇದ್ದಾರೆ. ರಸ್ತೆ ಗುಂಡಿ ನೋಡಿ, ಈಗ ಸ್ವಲ್ಪ ಹವಾಮಾನ 2-3 ದಿವಸ ಸ್ವಲ್ಪ ನಮ್ಮ ಇದು ಕೆಲಸದಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಆದರೆ ಮೇಜರ್ ಆಗಿ ನಮ್ಮ ಮೇಜರ್ ರೋಡ್ನಲ್ಲಿನೇ ಪಾಟ್ ಹೋಲ್ ಕಂಡು ಬಂದ್ರೇನೆ ಕಷ್ಟ ಉಂಟಾಗ್ತಾ ಇದೆ. ಈಗ ನಾವು 700 ಕೋಟಿಯಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ, ಅದು ಕೂಡ ಜನವರಿ ತಿಂಗಳಲ್ಲಿ ಸ್ಟಾರ್ಟ್ ಆಗ್ಬೋದು. ಈಗ ನಾವು ಟೆಂಡರ್ ಕರೆದು ಮಾಡಿದರೆ ಜನವರಿಯಿಂದ ಸ್ಟಾರ್ಟ್ ಆಗ್ತದೆ. ಅದುವರೆಗೂ ನಾವು ಅದೇ ರೋಡ್ ಮೇಲೆ ಸುಮಾರು ಪಾಟ್ ಹೋಲ್ ಹೆಸರಿನಲ್ಲಿ ರೀಸರ್ಫೇಸಿಂಗ್ ಮಾಡಕ್ಕೆ ಹೋದರೆ ಅದನ್ನ ಮುಂದೆ ನಾವು ಮಾಡ್ತಕ್ಕಂಥ ವಿಚಾರ ಸರಿಯಾಗಲ್ಲ. ಹೀಗಾಗಿ ಬರೀ ಪಾಟ್ ಹೋಲ್ ಆ ಕಡೆ ಮಾಡ್ತಾ ಇದ್ದೇವೆ. ಪಾಟ್ ಹೋಲ್ ಮುಚ್ಚಿಬಿಟ್ಟು ಮುಂದೆ ಹೋಗ್ತೇವೆ. ಈಗ ಪಾಟ್ ಹೋಲ್ ಸಿಕ್ಕಾಪಟ್ಟೆ ನಾವು ದಿನನಿತ್ಯ 16ರಿಂದ 20 ರೋಡ್, ಹಿಂದೆ ಬರೀ 1, 2, 3 ರೋಡೇ ಹೋಗ್ತಾ ಇತ್ತು, ಈಗ 16, 18 ರೋಡ್ ಹೋಗ್ತಾ ಇದೆ. ಮತ್ತು ನಮ್ಮ ಎಲ್ಲ ಇಂಜಿನಿಯರ್ಸ್ ಕಡೆಯಿಂದ ಗುರುತು ಮಾಡಿಕೊಂಡು ಎಲ್ಲಿ ಎಲ್ಲಿ ಕಳಿಸ್ಬೇಕು ಅಂತ ರೋಡ್ ಮೊದಲೇ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ that ಅಲ್ಲಿ ಇದು ನಮ್ಮ ಡಾಂಬರ್ ಬಂದಾಗ ಹೆಚ್ಚು ಕಡಿಮೆ ಆಗಿ ಬಹಳ ಕಾಯುವುದು ಪ್ರಶ್ನೆ ಬಂದರೆ ಅದು ತಂಪಾಗ್ಬಿಡುತ್ತೆ, ಸರಿಯಾಗಿ ಕ್ವಾಲಿಟಿ ಇರಲ್ಲ. ಇದಕ್ಕಾಗಿ ಮೊದಲು ಗುರುತು ಮಾಡ್ಕೊಂಡಿದ್ದೀವಿ, ಈಗ ಮಾಡ್ತಾ ಇದ್ದೀವಿ.
ಸರ್, ಈಗ ಅಪಾರ್ಟ್ಮೆಂಟ್ ಎಲ್ಲ.